ರಾಮ ಜನ್ಮಭೂಮಿ ಇನ್ವಿಟೇಷನ್ ಬಂದ್, ರಾಮ ಜನ್ಮಭೂಮಿ ಇನ್ವಿಟೇಷನ್ ನಮಗ್ ಬಂದಿಲ್ಲ. ಆಮೇಲೆ ಬಂದ್ರು, ನಾನು ಹೋಗುದಿಲ್ಲ ಅಂತಂದ್ರು. ನೀನ್ ಬರ್ಲಿ ಬಿಡು, ರಾಮ ಜನ್ಮಭೂಮಿಯನ್ನು ನಿಲ್ಲುವುದಿಲ್ಲ ಮಗನೇ. ಇವತ್ತು ಹೇಳ್ತಾರೆ ಹೋಗ್ತೀನಿ, ಅವತ್ತು ಹೋಗುದಿಲ್ಲ, ಆಮೇಲೆ ಹೋಗ್ತೀನಿ ನಾನು ಅಂತ. ನಮ್ಮ ತಲೆಯಲ್ಲಿ ಹುಚ್ಚು ಹುಳವನ್ನು ಬಿಡ್ತಾರಲ್ಲ, ಹಿಂದುತ್ವದ ವಿರೋಧಿ ಹುಳಗಳು, ಸನಾತನದ ವಿರೋಧಿ ಹುಳಗಳು, ಇದನ್ನೆಲ್ಲ ಮಾತಾಡ್ತಾರಲ್ಲ, ಅವರು ನಮ್ಮ ವಿರೋಧಿಗಳು. ಈ ಕಾಂಗ್ರೆಸ್ ನಮ್ಮ ವಿರೋಧ ಅಲ್ಲೇ ಅಲ್ಲ, ಅದು ರಾಜಕಾರಣಕ್ಕೋಸ್ಕರ ಅದು ಇದು ಒದರಾಡ್ತಾ ಇರ್ತಕ್ಕಂಥದ್ದು. ನಮ್ಮ ವಿರೋಧಿ ಸಿದ್ದರಾಮಯ್ಯ, ಕಾಂಗ್ರೆಸ್ ಅಲ್ಲ. ಯಾಕಂದ್ರೆ ಆ ಗತಿಗೆಟ್ಟ ಮಾನಸಿಕತೆ ಏನಿದೆ, ಹರಾಜಾಗಿ ಹೋಗಿರ್ತಕ್ಕಂಥ ಅಲ್ಪಸಂಖ್ಯಾತರ ಓಟಿಗೆ ಹರಾಜಾಗಿ ಹೋಗಿರ್ತಕ್ಕಂಥ ಮಾನಸಿಕತೆ ಏನಿದೆ, ಅದು ನಮ್ಮ ವಿರೋಧ. ರಾಜಕೀಯ ವಿರೋಧ ಅಲ್ಲ. ರಾಜಕೀಯ ಡೆಮೋಕ್ರಸಿಯಲ್ಲಿ ಒಂದು ಪಕ್ಷ ಬರುತ್ತೆ, ಒಂದು ಪಕ್ಷ ಹೋಗುತ್ತೆ, ಇದು ಸ್ವಾಭಾವಿಕ. ನಾಳೆ ನಾವೇನು ಪರ್ಮನೆಂಟ್ ಇರುವುದಿಲ್ಲ, ಮತ್ತೊಂದು ಪಕ್ಷ ಬರುತ್ತೆ. ಆದ್ರೆ ಆ ಗತಿಗೆಟ್ಟ ಮಾನಸಿಕತೆ ಏನಿದೆ ಅದು ನಮ್ಮ ವಿರೋಧ, ಅದಕ್ಕೆ ನಮ್ಮ ವಿರೋಧ. ಅಹಿಂದೂ ಮಾನಸಿಕತೆ ಅದು ನಮ್ಮ ವಿರೋಧ. ರಾಮ ಜನ್ಮಭೂಮಿ ಇನ್ವಿಟೇಷನ್ ಬಂದ್, ರಾಮ ಜನ್ಮಭೂಮಿ ಇನ್ವಿಟೇಷನ್ ನಮಗ್ ಬಂದಿಲ್ಲ. ಆಮೇಲೆ ಬಂದ್ರು, ನಾನು ಹೋಗುದಿಲ್ಲ ಅಂತಂದ್ರು. ನೀನ್ ಬರ್ಲಿ ಬಿಡು, ರಾಮ ಜನ್ಮಭೂಮಿಯನ್ನು ನಿಲ್ಲುವುದಿಲ್ಲ ಮಗನೇ. ಇವತ್ತು ಹೇಳ್ತಾರೆ ಹೋಗ್ತೀನಿ, ಅವತ್ತು ಹೋಗುದಿಲ್ಲ, ಆಮೇಲೆ ಹೋಗ್ತೀನಿ ನಾನು ಅಂತ. ಅಂದ್ರೆ ಹಿಂದೂ ಸಮಾಜದ ತಾಕತ್ತು ಕಣ್ರಿ ಇದು. ಕೇವಲ 8 ದಿವಸಗಳಲ್ಲಿ ಧ್ವನಿ ಬದಲಾಯಿತು. ಮೊದಲು ಇನ್ವಿಟೇಷನ್ ಬಂದಿಲ್ಲ ಅಂದ್ರು, ಆಮೇಲೆ ಇನ್ವಿಟೇಷನ್ ಬಂದ್ರು ಹೋಗುದಿಲ್ಲ ಅಂತಂದ್ರು. ಇವತ್ತು ಹೋಗ್ತೀನಿ, ನಾನು 22ಕ್ಕೆ ಹೋಗುದಿಲ್ಲ, ಆಮೇಲೆ ಹೋಗ್ತೀನಿ ಅಂತಂದ್ರು. ಇದು ಹಿಂದೂ ಸಮಾಜದ ದಮ್. ಅಷ್ಟು ಸುಲಭವಾಗಿ ಅವ್ರು ಹೇಳ್ಬಿಡ್ತಾರ? ಅಷ್ಟು ಸುಲಭವಾಗಿ ಒಪ್ಕೊಂಡ್ಬಿಡ್ತಾರ? ಈ ಸಮಾಜದಲ್ಲಿ ಆ ತಾಕತ್ತಿಲ್ಲ ಅಂತಂದ್ರೆ ಅಷ್ಟು ಸುಲಭದಲ್ಲಿ ಅವ್ರು ಒಪ್ಕೊಂಡ್ಬಿಡ್ತಾರ? ಈ ಸಮಾಜಕ್ಕೆ ಆ ತಾಕತ್ತಿದೆ ಕಣ್ರಿ. ಬರೋದ್ ಬೇಕಿಲ್ಲ, ಕಾಂಗ್ರೆಸ್ನವ್ರು ಬರೋದ್ ಬೇಕು. ಯಾರು ಹಿಂದೂಗಳಿದ್ದಾರೆ, ಯಾರಿಗೆ ರಾಮನಲ್ಲಿ ಭಕ್ತಿ ಇದೆ ಅವ್ರಿಗೆ ಕರಿಬೇಕಾಗಿಲ್ಲ, ಅವರೆಲ್ಲರೂ ಬರ್ತಾರೆ, ಅವರೆಲ್ಲರೂ ಬರ್ತಾರೆ. ಯಾರಿಗೆ ರಾಮನಲ್ಲಿ ಭಕ್ತಿ ಇಲ್ಲ, ನಾಲ್ಗೆ ತುದಿಗೆ ನಾಟಕ ಆಡ್ತಾ ಇದ್ದಾರೆ, ಅಂಥವ್ರು ಬರದೇ ಇದ್ರೆ ತುಂಬಾ ಒಳ್ಳೇದು. ಪಾಪಿಗಳು ಹೋದ್ರೆ ರಾಮನು ಸುಮ್ಗಿರುವುದಿಲ್ಲ. ಪಾಪಿಗಳನ್ನ ರಾಮ ಒಪ್ಪುದಿಲ್ಲ. ರಾಮ ಹುಟ್ಟಿದ್ದೇ ಪಾಪಿಗಳನ್ನ ನಾಶ ಮಾಡ್ಲಿಕ್ಕೆ. ಪಾಪಿಗಳು ಹೋದ್ರೆ ರಾಮನು ಸುಮ್ಮನೆ ಕುತ್ಕೊಳ್ಳೋದಿಲ್ಲ. ನಿಮ್ಗೆ ಆಶ್ಚರ್ಯ ಆಗ್ಬೋದು ಕಣ್ರಿ, ಇಂಟರ್ನೆಟ್ ಅನ್ನು ತೆಗೆದು ನೋಡ್ರಿ, ಗೊತ್ತಾಗತ್ತೆ. ವಿಡಿಯೋಗಳು ಸಿಗ್ತವೆ, ಫೋಟೋಗಳು ಸಿಗ್ತವೆ.
22ಕ್ಕೆ ಆಗ್ತಾ ಇರತಕ್ಕಂಥ ಒಂದು ಪ್ರಾಣ ಪ್ರತಿಷ್ಠೆ ಅದು ಮನುಷ್ಯರು ಮಾಡ್ತಾ ಇರತಕ್ಕಂಥದ್ದು ಅಲ್ಲ ಕಣ್ರಿ. ಇದನ್ನ ಭಾವನಾತ್ಮಕವಾಗಿ ನಾನು ಹೇಳ್ತಾ ಇಲ್ಲ. ಇಂಟರ್ನೆಟ್ ತೆಗೆದು ನೋಡ್ರಿ, ಯೂಟ್ಯೂಬ್ನಲ್ಲಿ ತೆಗೆದು ನೋಡ್ರಿ, ಗೊತ್ತಾಗತ್ತೆ. ಎಲ್ಲ ವಿಡಿಯೋಗಳು ಮತ್ತೆ ಎಲ್ಲವೂ ಕೂಡ ಕಾಣ್ತವೆ. ಅಯೋಧ್ಯೆಯಲ್ಲಿ ನೀವು ಯಾರು ಕಲ್ಪನೆ ಮಾಡ್ಕೊಳ್ದೇ ಇರೋ ರೀತಿಯಲ್ಲಿ ದೊಡ್ಡ ಪ್ರಮಾಣದಲ್ಲಿ ಗರುಡ ಅದು ಇವತ್ತು ಅಯೋಧ್ಯೆ ಹೋಗಿ ಮುಟ್ಬಿಟ್ಟಿದೆ. ಇಷ್ಟು ದಿವಸಗಳ ಕಾಲ ಗರುಡ ನೋಡ್ಲಿಕ್ಕೂ ಸಿಗ್ತಿರ್ಲಿಲ್ಲ ಆ ಆಕಾಶದಲ್ಲಿ. ಇವತ್ತು ಸಾವಿರಾರು ಸಂಖ್ಯೆಯಲ್ಲಿ ಗರುಡ ಪಕ್ಷಿ ಇವತ್ತು ಹಾರಾಡ್ಲಿಕ್ಕೆ ಶುರು ಮಾಡಿದೆ. ಅಯೋಧ್ಯೆ ಸುತ್ತಮುತ್ತಲಲ್ಲಿ ಕಾಡಿಲ್ಲ, ನೂರಾರು ಕರಡಿಗಳು ಹೋಗ್ಬಿಟ್ಟಿದಾವೆ, ಸುತ್ತಮುತ್ತಲು ತಿರುಗ್ತಾ ಇದ್ದಾವೆ ನೂರಾರು ಕರಡಿಗಳು. ಅಲ್ಲಿರ್ತಕ್ಕಂಥವ್ರು ವಿಡಿಯೋ ಮಾಡಿ ಕಳಿಸ್ತಾ ಇದ್ರು, ನಮಗ್ ಗೊತ್ತಿಲ್ಲ ಎಲ್ಲ ಕಡೆಗಳಿಂದ ಮಂಗಗಳು ಬರ್ತಾ ಇದ್ದಾವೆ ಅಂತ, ಅಯೋಧ್ಯೆಗೆ ಮಂಗಗಳು ಬರ್ತಾ ಇದ್ದಾವೆ ಅಂತ. ಇದನ್ನ ಬಹುತೇಕ ನಾನು ಏನಾದ್ರು ಹೇಳಿದ್ರೆ ನಾನೊಬ್ಬ ಹುಚ್ಚ ಅಂತ ಕರೀತಾರೆ ನನಗೆ. ಏನ್ ಇದನ್ನ ಹೇಳ್ತೀರಿ ನೀವು ಅಂತ. ಮನುಷ್ಯ ಕಲ್ಪನೆಗೂ ಮೀರಿರ್ತಕ್ಕಂಥ ಘಟನೆಗಳು ಅಲ್ಲಿ ನಡೀತಾ ಇದ್ದಾವೆ. ಮನುಷ್ಯ ಕಲ್ಪನೆಗೂ ಮೀರಿರ್ತಕ್ಕಂಥ ಘಟನೆಗಳು ಅಲ್ಲಿ ನಡೀತಾ ಇದ್ದಾವೆ. ವಿಡಿಯೋ ತೆಗೆದು ನೋಡ್ರಿ, ನಾನು ಹೇಳಿದ್ದಲ್ಲ, ಇಂಟರ್ನೆಟ್ ಅಲ್ಲಿ ಈಗಲೇ ತೆಗೆದು ನೋಡ್ರಿ. ಸೊ ಹೀಗೆ ಅದ್ಭುತವಾಗಿರ್ತಕ್ಕಂಥ ಬದಲಾವಣೆ ನಮ್ಮ ದೇಶದಲ್ಲಿ ನಡೆದಿದೆ. ಅದಕ್ಕೆ ತಕ್ಕಂತೆ ಅಂತಾರಾಷ್ಟ್ರೀಯ ಮಟ್ಟದಲ್ಲೂ ನಡೆದಿದೆ. ಆಸ್ಟ್ರೇಲಿಯಾದ ಪ್ರಧಾನಮಂತ್ರಿ 1000 ವರ್ಷದಲ್ಲಿ ಒಂದು ಕೂಡಿ ಬಂದಿರತಕ್ಕಂಥ ಅವಕಾಶ. ಇಂಥ ಶುಭ ಸಂದರ್ಭದಲ್ಲಿ ನಾವೆಲ್ಲರೂ ಕೂಡ ಇದ್ದೀವಿ. 1000 ವರ್ಷಗಳಿಂದ ಈ ದೇಶದಲ್ಲಿ ಆಗಿರತಕ್ಕಂಥ ಅನ್ಯಾಯ, ಅನಾಹುತ, ಅತ್ಯಾಚಾರ, ದೌರ್ಜನ್ಯ ಇದಕ್ಕೆ ಲೆಕ್ಕ ಮಾಡ್ಲಿಕ್ಕೆ ಆಗುದಿಲ್ಲ. ಬಹುತೇಕ ಯಾವ ಪಟ್ಟಿ ಮಾಡ್ತಾ ಹೋದ್ರೂ ಕೂಡ ಆ ಪಟ್ಟಿನೂ ಸಾಕಾಗ್ಲಿಕ್ಕಿಲ್ಲ, ಅಷ್ಟು ಅನ್ಯಾಯ ಅತ್ಯಾಚಾರಗಳು ನಡೆದಿದೆ. ಕೇವಲ ರಾಮ ಜನ್ಮಭೂಮಿ ಹೋರಾಟ ಒಂದರಲ್ಲೇನೆ 3.5 ಲಕ್ಷಕ್ಕೂ ಜಾಸ್ತಿ ಜನ ಸತ್ತರು, ಬಲಿದಾನ ಆಯ್ತು. ಸಾವಿರಾರು ಸಂಖ್ಯೆಯಲ್ಲಿ ಸನ್ಯಾಸಿಗಳು ಸತ್ತರು. ಸೊ ಅದ್ಭುತವಾಗಿರತಕ್ಕಂಥ ಒಂದು ಗೆಲುವಿನ ವಿಜಯದ ಸಂಭ್ರಮದಲ್ಲಿ ನಾವಿದ್ದೀವಿ. 22ಕ್ಕೆ ಅಯೋಧ್ಯೆಯ ಆಮಂತ್ರಣ ಎಲ್ಲರಿಗೂ ತಲುಪಿದೆ ಅಂತ ಭಾವಿಸಿದ್ದೀನಿ. ಸಾಂಕೇತಿಕವಾಗಿ ಕೆಲವು ಕಡೆ ಹೋಗಿ ಬರಬೇಕು ಅಂತ ಇವತ್ತು ಹೇಳಿದ್ದಾರೆ. ತುಂಬಾ ಸಂತೋಷ ಈ ಅಭಿಯಾನದಲ್ಲಿ ಪಾಲ್ಗೊಳ್ಳಲಿಕ್ಕೆ. ಈ ಜಿಲ್ಲೆಗೆ ಬಂದಾಗ, ಸಂಘದ ಪ್ರಚಾರಕನಾಗಿ ಈ ಜಿಲ್ಲೆಗೆ ಬಂದಾಗ ಮೊಟ್ಟ ಮೊದಲ ಅಭಿಯಾನವೇ ರಾಮ ಜನ್ಮಭೂಮಿ ಅಭಿಯಾನ ಆಗಿತ್ತು, ಇಟ್ಟಿಗೆ ಪೂಜೆ ಅಭಿಯಾನ ಆಗಿತ್ತು. ಅವತ್ತಿಂದನೇ ಇಡೀ ಜಿಲ್ಲೆಯ ಓಡಾಟ ಪ್ರಾರಂಭ ಆಯಿತು.
ಏನೇ ಇರಲಿ, ಇವತ್ತಿನ ಈ ಒಂದು ಸಂಭ್ರಮದಲ್ಲಿ ಪಾಲ್ಗೊಳ್ತಕ್ಕಂಥ ಅವಕಾಶ ಎಲ್ಲ ಕಾರ್ಯಕರ್ತರ ಜೊತೆಗೆ ಗೊತ್ತಿರಲಿಲ್ಲ. ಬಹುತೇಕ ಎಲ್ಲರ ಜೊತೆ ಕೂತ್ಕೊಂಡು ಮಾತಾಡ್ತೀನಿ, ಎಲ್ಲರ ಜೊತೆಗೂ ಕೂತ್ಕೊಂಡು ಚರ್ಚೆ ಮಾಡಬಹುದು ಅನ್ನುವಂಥ ಒಂದು ಕಲ್ಪನೆ ನನಗೂ ಇರಲಿಲ್ಲ. ಇದೊಂದು ಸೌಭಾಗ್ಯ ಅಂತ ನಾನು ಭಾವಿಸ್ತೇನೆ. ಕಳೆದ ಕೆಲವು ವರ್ಷಗಳಿಂದ ಅದು ಅನಾರೋಗ್ಯದ ತೊಂದರೆ ಇರ್ಬೋದು ಅಥವಾ ಬೇರೆ ವೈಯಕ್ತಿಕ ಕಾರಣದಿಂದ ಇರ್ಬೋದು, ಹಲವು ಬಾರಿ ನಾನು ಹೇಳಿದ್ದೆ. ಬಹುತೇಕ ಕಳೆದ 3 ಚುನಾವಣೆಯಿಂದಲೂ ಹೇಳ್ತಾನೆ ಇದ್ದೆ ನಾನು, ಈ ಚುನಾವಣೆ ರಾಜಕಾರಣ ನನಗೆ ಬೇಡ ಅಂತ, ಸಾಕು, ನಮ್ಗೆ ಒಪ್ಪುದಿಲ್ಲ ಇದು. ಯಾಕಂದ್ರೆ ಪ್ರೊಫೆಷನಲ್ ಪೊಲಿಟಿಷಿಯನ್ಸ್ ನಾವಲ್ಲ, ಅದಕ್ಕೋಸ್ಕರ ನಮ್ಗೆ ಇದು ಒಪ್ಪುದಿಲ್ಲ, ಮತ್ತೆ ಬೇಡ ಇದು ಅಂತ ಹೇಳ್ದಲ್ಲೆಲ್ಲ ಬಯಸ್ಕೊಂಡೆ. ಅದು ಇಲ್ಲಿರ್ಬೋದು, ಮೇಲಿರ್ಬೋದು, ಎಲ್ಲ ಕಡೆ ಇರ್ಬೋದು. ಅದು ದಿನಕರ್ ಶೆಟ್ಟರ್ ಆದಿಯಾಗಿ ಎಲ್ಲರೂ ಕೂಡ ನಮಗೆ ಇಲ್ಲಿ ಯಾಕೋ ಸ್ವಲ್ಪ ಸೈಲೆಂಟ್ ಆಗಿ ಮಾತಾಡಿದ್ದಾರೆ. ಮೊನ್ನೆ ಕಿತ್ತೂರ್ದವರು ಎಲ್ಲರೂ ಬಂದಿದ್ರು, ಮಾಜಿ ಶಾಸಕರಾದಿಯಾಗಿ ಎಲ್ಲರೂ ಕೂಡ ಬಂದಿದ್ರು. ಅವರ್ ಬಾಸ್ ಜಗತ್ತು ಒಪ್ಕೊಂತ ಇದೆ, ಜಗತ್ತು ಒಪ್ಕೊಂತ ಇದೆ. ಇದು ದೇವ ನಿರ್ಣಯ, ಇದು ದೇವ ನಿರ್ಣಯ. ನಾ ಎಲ್ಲ ಕಡೆಗಳಲ್ಲೂ ಹೇಳಿದ್ದೆ, ಹಿರಿಯರ ಶಾಪ ಮತ್ತು ಹಿರಿಯರ ಆಶೀರ್ವಾದ. ದೇವರು ನಿಶ್ಚಯ ಮಾಡಿದ್ದಾನೆ, ಹಿರಿಯರು ನಿಶ್ಚಯ ಮಾಡಿದ್ದಾರೆ. ವ್ಯತ್ಯಾಸ ಏನಿರುತ್ತೆ ಅಂತ ನೋಡಿ. 48ನೇ ಇಸ್ವಿಯಲ್ಲಿ ಮೊಟ್ಟ ಮೊದಲ ಬಾರಿಗೆ ಬಾಬರಿ ಮಸೀದಿ ಆವರಣದಲ್ಲಿ 24 ಗಂಟೆ ಅಹೋರಾತ್ರಿ ರಾಮ ಭಜನೆ ಶುರುವಾದದ್ದು 1948ನೇ ಇಸ್ವಿಯಲ್ಲಿ. ಇದೇ ಯೋಗಿ ಆದಿತ್ಯನಾಥರ ಹಿರಿಯರ ಹಿರಿಯರು, ಆದ್ರೆ 2 ತಲೆಮಾರುಗಳ ಹಿಂದಿನವರು, ಅವರು ಅದನ್ನು ಶುರು ಮಾಡಿದ್ರು. ಕರಸೇವೆ ನಡೀತು, ಬಾಬರಿ ಮಸೀದಿ ಉರುಳು ಬಿತ್ತು. ಅವತ್ತಿನ ದಿನ ಮಹಂತ ಅವೈದ್ಯನಾಥ್ ಇವರ ಹಿರಿಯರು, ಅವರೇ ಗುಡಿಯನ್ನ ಕಟ್ಟಿ ತಾತ್ಕಾಲಿಕವಾಗಿರ್ತಕ್ಕಂಥ ಶೆಡ್ನಲ್ಲಿ ರಾಮಲಲಾನನ್ನ ಸ್ಥಾಪನೆ ಮಾಡಿದರು. ಯಾರು? ಯೋಗಿ ಆದಿತ್ಯನಾಥರ ಹಿರಿಯರು. ರಾಮ ಜನ್ಮಭೂಮಿ ಶಿಲಾನ್ಯಾಸ ಆಯಿತು. ಸುಪ್ರೀಂ ಕೋರ್ಟ್ ಆರ್ಡರ್ ಕೊಟ್ಟ ನಂತರ ರಾಮ ಜನ್ಮಭೂಮಿ ಶಿಲಾನ್ಯಾಸ ಆಯಿತು. ಅವತ್ತು ಮಾಡಿರ್ತಕ್ಕಂಥವ್ರು ಯೋಗಿ ಆದಿತ್ಯನಾಥ್. 3 ತಲೆಮಾರುಗಳ ಸಂಕಲ್ಪ ಇದು. ಒಬ್ಬ ಮನುಷ್ಯ ಮಾಡಿರೋ ಸಂಕಲ್ಪ ಅಲ್ಲ, ಇದು ದೇವ ಸಂಕಲ್ಪ ಅಂತ ಕರೀತಾರೆ. ಮುಹೂರ್ತ ಹೇಗೆ ಕೂಡಿ ಬಂದಿದೆ ನೋಡ್ರಿ, ಯಾರು ಕೂಡ ಮುಹೂರ್ತ ನೋಡಿ ನಿಶ್ಚಯ ಮಾಡಿರ್ಲಿಲ್ಲ. 1948ನೇ ಇಸ್ವಿಯಲ್ಲಿ ಯಾವಾಗ ಮೊಟ್ಟ ಮೊದಲ ಆ ಅಖಂಡ ಭಜನೆ ಶುರುವಾಯಿತು, ಅವತ್ತಿನ ದಿನ ದೇವೋತ್ಥಾನ ಏಕಾದಶಿ, ಕರಸೇವೆ ನಡೀತು. ಕರಸೇವೆ ನಡೆದು ರಾಮ ಜನ್ಮಭೂಮಿಯಲ್ಲಿ ರಾಮನ ಮೂರ್ತಿಯನ್ನ ಪ್ರತಿಷ್ಠಾಪನೆ ಮಾಡಿದ ದಿವಸ ದೇವೋತ್ಥಾನ ಏಕಾದಶಿ. ಸುಪ್ರೀಂ ಕೋರ್ಟ್ ತೀರ್ಪು ಬಂದು ಮೊಟ್ಟ ಮೊದಲ ಶಿಲಾನ್ಯಾಸ ಮಾಡಿದ ದಿವಸ ದೇವೋತ್ಥಾನ ಏಕಾದಶಿ.
ನಾವು ತೀರ್ಮಾನ ಮಾಡಿರೋ ಮುಹೂರ್ತ ಅಲ್ಲ ಅದು, ಭಗವಂತ ತೀರ್ಮಾನ ಮಾಡಿರೋ ಮುಹೂರ್ತ. ಭಗವಂತ ತೀರ್ಮಾನ ಮಾಡಿರೋ ಮುಹೂರ್ತ. ನಾವು ಕುತ್ಕೊಂಡು ಪಂಡಿತರು ಕ್ಯಾಲ್ಕುಲೇಟ್ ಮಾಡಿರ್ತಕ್ಕಂಥ ಪಂಚಾಂಗ ಅಲ್ಲ. ಶಾಪ ಹೇಗಿರುತ್ತೆ ಅಂತ ನೋಡಿ, ತುಂಬಾ ಮಂದಿಗೆ ಗೊತ್ತಿಲ್ಲ. ಇಂದಿರಾ ಗಾಂಧಿ ಪ್ರಧಾನಮಂತ್ರಿ ಆಗಿದ್ರು. ಅವತ್ತಿನ ದಿನ ಗೋಹತ್ಯೆ ನಿಷೇಧದ ಬಗ್ಗೆ ತುಂಬಾ ದೊಡ್ಡ ಆಂದೋಲನ ನಡೀತು. ಆ ಆಂದೋಲನದಲ್ಲಿ ಸಂತರು ಕೂಡ ಸತ್ರು, ಸಾವಿರಾರು ಸಂತರು ಭಾಗವಹಿಸಿದ್ರು, ಸಾವಿರಾರು ಸಂಖ್ಯೆಯಲ್ಲಿ ಗೋವುಗಳು ಕೂಡ ಭಾಗವಹಿಸಿದ್ವು. ಗೋಲಿಬಾರ್ ಆಯ್ತು, ಹತ್ತಾರು ಮಂದಿ ಸಂತರು ಸತ್ರು. ಇಂದಿರಾ ಗಾಂಧಿ ಪ್ರಧಾನಮಂತ್ರಿ ಆಗಿದ್ದಾಗ ಇಂದಿರಾ ಗಾಂಧಿಯ ಸಮ್ಮುಖದಲ್ಲಿ ಇದು ನಡೀತು. ಹತ್ತಾರು ಮಂದಿ ಸಂತರು ಸತ್ರು, ನೂರಾರು ಗೋವುಗಳನ್ನು ಗುಂಡಿಟ್ಟು ಕೊಂದರು. ಅವತ್ತಿನ ದಿನ ಕರಪಾತ್ರಿ ಮಹಾರಾಜ್ ಅಂತ ಒಬ್ಬರಿದ್ದಾರೆ ಕಾಶಿಯಲ್ಲಿರ್ತಕ್ಕಂಥವ್ರು, ತುಂಬಾ ದೊಡ್ಡ ತಪಸ್ವಿಗಳು, ಅವರನ್ನ ನಡೆದಾಡುವ ದೇವರು ಅಂತ ಕರೀತಾರೆ. ನಿಜಕ್ಕೂ ಆ ಒಂದು ವಿಶ್ವಾಸ, ಅಭಿಮಾನ, ಆ ಒಂದು ಪ್ರೀತಿ, ಇದನ್ನ ಶಬ್ದದಲ್ಲಿ ಬಹುತೇಕ ನಾವು ತೂಕ ಮಾಡಬಾರ್ದು. ಯಾವತ್ತೂ ಕೂಡ ಶಬ್ದಗಳಿಗೆ ಆ ಯೋಗ್ಯತೆ ಇಲ್ಲ. ಹೃದಯದ ಯೋಗ್ಯತೆ ಯಾವತ್ತೂ ಕೂಡ ನಾಲಿಗೆಗೆ ಬರ್ಲಿಕ್ಕೆ ಸಾಧ್ಯವೇ ಇಲ್ಲ. ಹೃದಯದ ಭಾಷೆಯನ್ನ ಸಂಪೂರ್ಣವಾಗಿ ನಾಲಿಗೆ ಪ್ರಸ್ತುತಪಡಿಸ್ಲಿಕ್ಕೆ ಆಗುದಿಲ್ಲ. ಹೃದಯ ಅದೊಂದು ಸೀಮಾತೀತವಾಗಿರ್ತಕ್ಕಂಥ ವಿಷಯ, ನಾಲಿಗೆಗೊಂದು ಸೀಮೆ ಇದೆ. ಪ್ರತಿ ಬಾರಿ ಅವ್ರು ಬಂದಾಗ ಸುಮ್ಮನೆ ಹೇಳ್ತಾ ಇದ್ರು, ಹಲವು ಬಾರಿ ಬರ್ತಿದ್ರು ಹಿರಿಯರು, ಅವರು ಇವರು ಎಲ್ಲ ಬರ್ತಿದ್ರು. ಬಂದಾಗ ನಾನು ಹೇಳಿದ್ದನ್ನ ಕೇಳ್ಕೊಂಡು ಹೋಗ್ತಾ ಇದ್ರು. ಸ್ವಾಭಾವಿಕವಾಗಿ ನಮ್ಮ ಮೂರ್ಖತನವೂ ಗೊತ್ತಿದೆಯಲ್ಲ, ಬೇರೆಯವ್ರಿಗೆ ಹೇಳಲಿಕ್ಕೆ ಅವಕಾಶ ಕೊಡೋದಿಲ್ಲ, ನಾವೇ ಹೇಳ್ಬಿಡ್ತೀವಿ. ಸೊ ನಾವ್ ಹೇಳಿದ್ದನ್ನ ಕೇಳ್ಕೊಂಡು ಹೋಗ್ತಾ ಇದ್ರು. ಮೊನ್ನೆ ಎಲ್ಲ ಒಂದು ದೊಡ್ಡ ಗುಂಪು ಕಟ್ಕೊಂಡು ಬಂದ್ರು. ಬಂದು ಕುತ್ಕೊಂಡು ಅವ್ರು ಹೇಳಿದ್ದು ಇಷ್ಟನೇ, ಎಲ್ಲ ಕಡೆ ವಿಜಯದ ಗಾನ ಮೊಳಗ್ತಾ ಇದೆ. ವಿಕ್ಟರಿ ಪ್ರಜಾಪ್ರಭುತ್ವ ನಮ್ಮ ದೇಶದಲ್ಲಿ. ಇಲ್ಲಿ ವಿರೋಧ ಪಕ್ಷಗಳು ಇದಾವೆ, ನಮ್ಮ ಪಕ್ಷನೂ ಆಡಳಿತ ಪಕ್ಷನೂ ಇದಾವೆ. ಇಲ್ಲಿ ಜನ ಕೊಟ್ಟಿರೋ ತೀರ್ಮಾನ ಹೇಗಾಗಬೇಕು ಅಂತಂದ್ರೆ ಇದೊಂದು ವೈಶ್ವಿಕ ದಾಖಲೆ ಆಗಬೇಕು. ಡೆಮಾಕ್ರೆಟಿಕ್ ವಿಕ್ಟರಿ, ಆಟೋಕ್ರೆಟಿಕ್ ವಿಕ್ಟರಿ ಅಲ್ಲ. ಇದಕ್ಕೆ ಜನ ತೀರ್ಮಾನ ಸಿದ್ಧ ಆಗ್ಬಿಟ್ಟಿದ್ದಾರೆ, ಜನ ಈಗಾಗಲೇ ರೆಡಿ ಆಗ್ಬಿಟ್ಟಿದ್ದಾರೆ. ನಾವೇ ಹಿಂದಿದ್ದೀವಿ. ನೀವು ಕೇಳಿ, ಕಾಂಗ್ರೆಸ್ನವ್ರನ್ನ ಕೇಳಿ ಅಥವಾ ಬೇರೆ ಬೇರೆ ಪಾರ್ಟಿಯವ್ರನ್ನ ಕೇಳಿ, ಅವ್ರು ನಮ್ಗಿಂತಲೂ ಮುಂದೆ ಇದ್ದಾರೆ. ವೋಟ್ ಹಾಕ್ಲಿಕ್ಕೆ ಅವ್ರು ರೆಡಿಯಾಗಿ ಕೂತಿದ್ದಾರೆ, ಮುಹೂರ್ತಕ್ಕೋಸ್ಕರ ಕಾಯ್ತಾ ಇದ್ದಾರೆ. ಆದ್ರೆ ನಾವು ಕಾರ್ಯಕರ್ತರು ಸ್ವಲ್ಪ ಮಟ್ಟಿಗೆ ಇನ್ನೊಂದು ಸ್ವಲ್ಪ ವೇಗ ತಗೋಬೇಕು. ಭಗವಂತ ತೀರ್ಮಾನ ಮಾಡಿಟ್ಟಿದ್ದಾನೆ, ಅವನು ಹೇಳ್ಬಿಟ್ಟಿದ್ದಾನೆ ಯುದ್ಧಾಯ ಕೃತ ನಿಶ್ಚಯ ಅಂತ, ನಿಮಿತ್ತ ಮಾತ್ರಂ ಭವಸವ್ಯ ಸಾಚಿನ್ ಅಂತ ಹೇಳ್ಬಿಟ್ಟಿದ್ದಾನೆ ಕೃಷ್ಣ.
ನೆಪಕ್ಕೆ ನೀನು ಬಿಲ್ ತಗೊಂಡು ನಿಂತ್ಕೋ ಸಾಕು, ಕೌರವರು ಆಗ್ಲೇ ಸತ್ತೋಗ್ಬಿಟ್ಟಿದ್ದಾರೆ ಅಂತ. ನಿಮಿತ್ತ ಮಾತ್ರ ಭವ್ಯ ಸವ್ಯ ಸಾಚಿನ್. ಇವತ್ತು ಪರಿಸ್ಥಿತಿ ಹಾಗೇ ಇದೆ. ನಮ್ಮವರು ನಾವು ರೆಡಿ ಆಗ್ಬೇಕು, ನಾವು ರೆಡಿ ಆಗ್ಬೇಕು. ನಾವು ಒಮ್ಮೆ ರೆಡಿ ಆದ್ರೆ, ಅರ್ಜುನ ಗಾಂಡೀವ ತಗೊಳ್ಳೋ ತನಕ ಮಹಾಭಾರತ ಶುರುವಾಗಿರ್ಲಿಲ್ಲ. ಯುದ್ಧದ ಮಧ್ಯದಲ್ಲಿಯೂ ಕೂಡ ಅರ್ಜುನ ಗಾಂಡೀವ ತಗೊಳ್ಳೋ ತನಕ ಮಹಾಭಾರತ ಶುರುವಾಗಿರ್ಲಿಲ್ಲ. ಹಾಗೇನೆ ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರು ನಾವು ಫೀಲ್ಡಿಗೆ ಇಳಿದ್ರೇನೆ ಮಹಾಭಾರತ ಶುರುವಾಗೋದು. ಮಹಾಭಾರತದ ಆ ಕೊನೆಯ ಕ್ಷಣಗಳಲ್ಲಿ ನಾವಿದ್ದೀವಿ. ಒಂದು ಚುನಾವಣೆ, ಎರಡು ಚುನಾವಣೆಗೆ ಈ ಮಹಾಭಾರತ ಮುಗಿಯೋದಿಲ್ಲ. ಎಲ್ಲಿ ತನಕ ನಮ್ಮ ವಿರೋಧಿಗಳು ಸಂಪೂರ್ಣವಾಗಿ, ವಿರೋಧಿಗಳು ಅಂದ್ರೆ ರಾಜಕೀಯ ವಿರೋಧಿಗಳಲ್ಲ, ರಾಜಕೀಯ ವಿರೋಧವನ್ನು ನಾವು ಲೆಕ್ಕ ಮಾಡೋದೇ ಇಲ್ಲ, ಅದು ಇರಬೇಕು. ಡೆಮಾಕ್ರಸಿಯಲ್ಲಿ ವಿರೋಧ ಪಕ್ಷ ಇರಲೇಬೇಕು. ನಾವು ರಾಜಕೀಯ ಪಕ್ಷ ವಿರೋಧದ ಬಗ್ಗೆ ಹೇಳ್ತಾ ಇಲ್ಲ. ನಮ್ಮ ಧರ್ಮ ವಿರೋಧಿಗಳು ಎಲ್ಲಿ ತನಕ ನೆಲ ಕಚ್ಚುವುದಿಲ್ಲ ಅಲ್ಲಿ ತನಕನೂ ಕೂಡ ಹಿಡ್ಕೊಂಡಿರೋ ಗಾಂಡೀವ ಕೆಳಗಡೆ ಇರ್ಲಿಕ್ಕೆ ಸಾಧ್ಯವೇ ಇಲ್ಲ. ಅದಕ್ಕೆ ವಾಪಸ್ ನಮ್ಮ ಕಾರ್ಯಕರ್ತರು ಆ ರಣವೀಳ್ಯವನ್ನ ಸ್ವೀಕರಿಸೋದ್ರ ಜೊತೆಗೆ ಮಹಾಸಂಗ್ರಾಮದ ತೀರ್ಮಾನವನ್ನ ಜನ ತೀರ್ಮಾನ ಮಾಡಿದ್ದಾರೆ. ಅದಕ್ಕೆ ಮುನ್ನುಡಿಯನ್ನು ಬರೆಯೋ ಕೆಲಸ ನಮ್ಮ ಕಾರ್ಯಕರ್ತರಿಂದ ಆಗಬೇಕು ಅನ್ನುವಂಥ ಒಂದು ವಿನಂತಿ.
7 ಲಕ್ಷ ಓಟ್ನಲ್ಲಿ ವಿಜಯ ಸಾಧಿಸಿದೆ.
ನಮ್ಮ ಕಾರ್ಯಕರ್ತರು ಅದಕ್ಕೆ ಸಿದ್ಧರಾಗಬೇಕು ಅಂತಕ್ಕಂಥ ಒಂದು ವಿನಂತಿ. ಗೊತ್ತಿಲ್ಲ ಹೈಕಮಾಂಡ್ ಹೇಗೆ ತೀರ್ಮಾನ ಮಾಡುತ್ತೆ ಅಂತ. ಎಲ್ಲ ಬಿಟ್ಟು ಹೋಗಿರ್ತಕ್ಕಂಥವನ್ನ ಇಲ್ಲಿ ತನಕ ಕರ್ಕ ಬಂದಿದ್ರಿ.
ಟಿಕೆಟ್ ನಿಮ್ಗೆ ಸರ್, ಟಿಕೆಟ್ ನಿಮ್ಗೆ.
ಏನೋ ಯಾರೇ ನಿಲ್ಲಲಿ, ಇನ್ನೊಮ್ಮೆ ಸ್ಪಷ್ಟವಾಗಿ ಹೇಳ್ತೀನಿ, ಯಾರೇ ನಿಲ್ಲಲಿ, ಈ ಭಗವಂತನ ಸಂಕಲ್ಪಕ್ಕೆ ಚ್ಯುತಿ ಬರಬಾರ್ದು ಮತ್ತು ಭಾರತೀಯ ಜನತಾ ಪಾರ್ಟಿ ಗೆಲ್ಲಬೇಕು, ದಾಖಲೆಯೊಂದಿಗೆ ಗೆಲ್ಲಬೇಕು. ಹಳೆಯ ದಾಖಲೆಯನ್ನು ಮೀರಿ ಹೊಸ ಹೆಜ್ಜೆಯನ್ನು ಇಡಬೇಕು. ಇದರ ಜೊತೆಗೆ ಮತ್ತೊಂದು ಮಹತ್ವದ ಸಂಕೇತವನ್ನು ಕೊಡ್ತೀನಿ. ಸಿದ್ದರಾಮಯ್ಯನವರೇ, ಮುಂದಿನ ವಿಧಾನಸಭೆಯಲ್ಲಿ ಇಳಿಲಿಕ್ಕೆ ರೆಡಿ ಆಗಿ. ರಾಮ ವಿರೋಧಿಗಳು ಈ ಕುರ್ಚಿ ಮೇಲೆ ಕುತ್ಕೊಳ್ಳೇಬಾರದು. ಧರ್ಮ ವಿರೋಧಿಗಳು, ಧರ್ಮಲಂಡರು ಯಾವತ್ತೂ ಕೂಡ ಅಧಿಕಾರದ ಮೇಲೆ ಇರಬಾರ್ದು. ಇವತ್ತೇ ಹೇಳ್ತಾ ಇದ್ದೀನಿ, ಥ್ರೆಟ್ ಅಂತ ಬೇಕಾದ್ರೆ ಅನ್ಕೊಳ್ರಿ. Yes, I am threatening you, come down. ಅಧಿಕಾರದಿಂದ ಕೆಳಗಡೆ ಇಳಿ. ಇದಕ್ಕೆ ಇವತ್ತೇ ಸಿದ್ಧತೆ ಶುರುವಾಗಿದೆ, ಅದಕ್ಕೆ ಇವತ್ತೇ ಸಿದ್ಧತೆ ಶುರುವಾಗಿದೆ. ರಾಮ ವಿರೋಧಿಗಳು, ದೇವರ ವಿರೋಧಿಗಳು ಇರ್ಲಿಕ್ಕೆ ಸಾಧ್ಯನೇ ಇಲ್ಲ, ಕುರ್ಚಿ ಮೇಲೆ ಕೂತ್ಕೊಳ್ಳಿಕ್ಕೆ ಸಾಧ್ಯನೇ ಇಲ್ಲ. ನಮ್ಮ ದೇಶದಲ್ಲಿ ನಮ್ಮ ಕುರ್ಚಿ ಮೇಲೆ ಕೂತ್ಕೋಬಾರ್ದು ಧರ್ಮ ವಿರೋಧಿಗಳು. ಅದಕ್ಕೋಸ್ಕರ ಮುಹೂರ್ತ ಸಿದ್ಧ ಆಗಿದೆ. ಈ ಚುನಾವಣೆದಲ್ಲ, ಮುಂದಿನ ಚುನಾವಣೆದು ಮುಹೂರ್ತ ಸಿದ್ಧ ಆಗಿದೆ. ಸಿದ್ದರಾಮಯ್ಯನವರೇ, ಇಳಿಲಿಕ್ಕೆ ತಯಾರಾಗಿರಿ. ಧನ್ಯವಾದಗಳು. ಇದು ಎಲ್ಲ ಕುತ್ಕೊಂಡು ಮಾತಾಡುವಂಥದ್ದು. ಮೊನ್ನೆ ಕಳೆದ ಬಾರಿ ಬಂದಾಗ ಅದು ಒಂದು ರೀತಿ ವಿಚಿತ್ರವಾಗಿ ಬಂದಿತ್ತು. ಸಾಹೇಬ್ರೆ, ನಿಮ್ ಕತೆ ಕೇಳಕ್ ಬಂದಿಲ್ರಿ ನಾವಿಲ್ಲಿ, ನಾವ್ ಹೇಳ್ತೀವಿ ಕೇಳ್ರಿ. ಅವ್ರದ್ದು ಬಯಲ್ಸೀಮೆಯ ಗಡಸು ಧ್ವನಿ ಇರ್ತದೆ. ನಾವ್ ಹೇಳ್ತೀವಿ ಕೇಳ್ರಿ, ಮತ್ತೇನ ಹೇಳಕ್ ಹೋಗ್ಬೇಡ್ರಿ ನೀವು. ಹ್ಞೂ ಅನ್ಬಿಡ್ರಿ, ಎದ್ದು ಹೋಗ್ತೀವಿ ನಾವು. ಹ್ಞೂ ಅನ್ಬಿಡ್ರಿ, ಮತ್ತೇನ್ ಹೇಳಕ್ ಹೋಗ್ಬೇಡ್ರಿ, ನಿಮ್ ಕತೆ ಕೇಳಕ್ ಬಂದಿಲ್ಲ ನಾವು ಇಲ್ಲಿ. ಹ್ಞೂ ಅನ್ಬಿಡ್ರಿ.
ಅದೇ ಏನ್ ಹೇಳ್ತಾ ಇದ್ರಿ, ನಮಗೂ ಅರ್ಥ ಮಾಡಿಸ್ರಿ ಅಂತ. ಅದೇನು ಇಲ್ಲಿ ತಗೋರಿ, ಹ್ಞೂ ಅನ್ಬಿಡ್ರಿ, ನಾವು ಹೊಂಟ್ವಿ ಅಂದ್ರೆ ಅಷ್ಟರ ಮಟ್ಟಿಗೆ ಬಹುತೇಕ ಖಂಡಿತವಾಗಿ ಅವತ್ತಿನ ದಿವಸದಲ್ಲಿ ನನ್ನ ಭಾವನೆಗಳನ್ನ ತಡ್ಕೊಳ್ಳಿಕ್ಕೆ ನಾನು ತುಂಬಾ ಪ್ರಯಾಸ ಪಡ್ಬೇಕಾಯ್ತು. ಅದೇನೋ ವಾಪಸ್ಸು ರಾಜಕಾರಣದಿಂದ ಹೊರಗೆ ಹೆಜ್ಜೆ ಸಂಪೂರ್ಣವಾಗಿ ಕಾಲಿಟ್ಟಿರ್ತಕ್ಕಂಥವನಿಗೆ ಮತ್ತೇನೋ ಒಂದು ರೀತಿ ಯೂ ಟರ್ನ್ ಇವತ್ತು ಸಿಕ್ಬಿಟ್ಟಿದೆ, ಗೊತ್ತಿಲ್ಲ ಹೇಗೆ ಹೋಗತ್ತೆ ಏನು ಎಂಥದ್ದು, ತಲೆ ಟೋಟಲಿ ಬ್ಲ್ಯಾಂಕ್ ಇದೆ, ಗಾಡಿ ಹೋಗ್ತಾ ಇದೆ. ಆದ್ರೆ ಇಷ್ಟು ಮಾತ್ರ ನಿಶ್ಚಿತ, ಭಾರತೀಯ ಜನತಾ ಪಾರ್ಟಿ ಕಳೆದ ಬಾರಿ ಏನು ಗೆದ್ದಿತ್ತು, ದಕ್ಷಿಣ ಭಾರತದಲ್ಲಿ ಅತ್ಯಂತ ಹೆಚ್ಚು ಬಹುಮತದಿಂದ ಈ ಕ್ಷೇತ್ರದ ಜನ ಬಿಜೆಪಿಯನ್ನ ಗೆಲ್ಲಿಸಿ ಕಳಿಸಿದ್ರು. ಈ ಬಾರಿ ನನಗೆ ವಿಶ್ವಾಸ ಇದೆ, ಆ ದಾಖಲೆಯನ್ನು ಅಳಿಸ್ತೀವಿ. ಹಿಂದೂ ಸಮಾಜದ ವೈಭವದ ಯುಗ ಪ್ರಾರಂಭ ಆಗಿದೆ. ಅಮಿತ್ ಶಾ ಅವರು ಕೆಲವರು ಪ್ರಮುಖರ ಜೊತೆ ಕೂತ್ಕೊಂಡು ಮಾತಾಡ್ತಾ ಇದ್ರು. ಅವ್ರು ಹೇಳ್ತಾ ಇದ್ರು, ಈ ಬಾರಿಯ ನಮ್ಮ ಗೆಲುವು ಹೇಗಿರಬೇಕು, ಈ ಬಾರಿಯ ನಮ್ಮ ಗೆಲುವು ಹೇಗಿರಬೇಕು, ಮುಂದಿನ ದಿವಸದಲ್ಲಿ ನಮಗೂ ಕೂಡ ಆ ದಾಖಲೆಯನ್ನು ಅಳಿಸ್ಲಿಕ್ಕೆ ಆಗ್ಬಾರ್ದು, ನಮಗೂ ಕೂಡ ದಾಖಲೆಯನ್ನು ಅಳಿಸ್ಲಿಕ್ಕೆ ಆಗ್ಬಾರ್ದು, ಆ ಪ್ರಮಾಣದ ಗೆಲುವು ನಮ್ಮದಾಗಬೇಕು ಅಂತ. ಸೊ ಆ ಒಂದು ಪ್ರಕ್ರಿಯೆ ನಡೆದಿದೆ ಇಡೀ ದೇಶದಲ್ಲಿ. ರಾಮಜನ್ಮಭೂಮಿಯ ಜೊತೆಯಲ್ಲಿ ಹಿಂದೂ ಸಮಾಜ ಮತ್ತೊಮ್ಮೆ ಸ್ವಾಭಿಮಾನದ ಹೆಜ್ಜೆಯನ್ನ ಬಲವಾಗಿ ಊರಿದೆ. ಇದು ಕೇವಲ ಪ್ರಾರಂಭ, ಇನ್ನೂ ತುಂಬಾ ದೂರ ಹೋಗ್ಲಿಕ್ಕಿದೆ. ಕೆಲವರು ಕೇಳ್ತಾರೆ, ಕೇಂದ್ರ ಸರ್ಕಾರ ಅಧಿಕಾರಕ್ಕೆ ಬಂದ ನಂತರದಲ್ಲಿ 370 ಆರ್ಟಿಕಲ್ ಆಯ್ತು, ರಾಮ ಜನ್ಮಭೂಮಿ ಆಯ್ತು, ನೆಕ್ಸ್ಟ್ ಏನು ಕಾಮನ್ ಸಿವಿಲ್ ಕೋಡ್. ಕೆಲವೇ ಕೆಲವು ವಿಷಯಗಳು ಮಾತ್ರ ನಮಗೆ ಕಾಣ್ತವೆ, ಬಹುತೇಕ ತುಂಬಾ ವಿಷಯಗಳು ನಮ್ಮ ಗಮನದಲ್ಲೇ ಇಲ್ಲ. ಹೌದು, ರಾಮ ಜನ್ಮಭೂಮಿ ಆಗಿದೆ, ಕಾಶಿ ಆಗತ್ತೆ, ಮಥುರಾ ಆಗತ್ತೆ, ಅಷ್ಟೇ ಅಲ್ಲ, ನಮ್ಮ ಊರಿನಲ್ಲಿ ಇರತಕ್ಕಂಥ ಎಲ್ಲ ಅಪಮಾನದ ಸಂಕೇತಗಳು ಕೂಡ ಅಳಿಸಿ ಹೋಗ್ತವೆ. ನಾನು ಭವಿಷ್ಯ ಹೇಳ್ತಾ ಇಲ್ಲ, ಬದಲಾಗಿ ವಾಸ್ತವಿಕತೆಯನ್ನು ಹೇಳ್ತಾ ಇದ್ದೀನಿ. ಹಿಂದೂ ಸಮಾಜ ಕಳೆದ 1000 ವರ್ಷಗಳಲ್ಲಿ ಒಟ್ಟಾಗಿ ಒಂದಾಗಿ ಎದ್ದು ನಿಂತಿರತಕ್ಕಂಥ ಪ್ರತೀಕ ರಾಮ ಮಂದಿರ. ಇದು ಯಾರೋ ದುಡ್ಡಿರತಕ್ಕಂಥವ್ರು ಕಟ್ಟಿರೋ ದೇವಸ್ಥಾನ ಅಲ್ಲ, ಅಥವಾ ಸರ್ಕಾರ ಕಟ್ಟಿರ್ತಕ್ಕಂಥ ದೇವಸ್ಥಾನ ಅಲ್ಲ. ಪ್ರತಿಯೊಂದು ಊರಿನಿಂದ ಇಟ್ಟಿಗೆಗಳು ಹೋಗಿದೆ, ಪ್ರತಿಯೊಂದು ಊರಿನಿಂದಲೂ ಕೂಡ ಭಾವನೆಗಳು ಜೋಡಿಸಲ್ಪಟ್ಟಿದೆ. ಇದು ಹಿಂದೂ ಸಮಾಜ ಕಟ್ಟಿರ್ತಕ್ಕಂಥ ದೇವಸ್ಥಾನ, ಜಾಗೃತ ಹಿಂದೂ ಕಟ್ಟಿರ್ತಕ್ಕಂಥ ದೇವಸ್ಥಾನ. 1000 ವರ್ಷಗಳಲ್ಲಿ ಮೊಟ್ಟ ಮೊದಲ ಬಾರಿಗೆ ಹಿಂದೂ ಸಮಾಜದಲ್ಲಿ ಆ ಒಂದು ಅದ್ಭುತವಾಗಿರತಕ್ಕಂಥ ಜಾಗೃತಿ ಆಗಿದೆ.
ಇನ್ನು ಮತ್ತೆ ತಡಿಲಿಕ್ಕೆ ಯಾವ ನನ್ನ ಮಗನ ಹತ್ರ ಆಗುದಿಲ್ಲ. ಅದು ದೊಡ್ಡಪ್ಪ ಇರಲಿ, ಚಿಕ್ಕಪ್ಪ ಇರಲಿ, ಪಕ್ಕದ ಮನೆಯವರು ಇರಲಿ, ಈ ಕಡೆ ಮನೆಯವರು ಇರಲಿ, ಯಾರೂ ಕೂಡ ನಮ್ಮ ಹಿಂದೂ ಸಮಾಜವನ್ನು ತಡವಲಿಕ್ಕೆ ಇನ್ನು ಜಗತ್ತಿನಲ್ಲಿ ಯಾವ ಶಕ್ತಿಗೂ ಸಾಧ್ಯ ಇಲ್ಲ. ಪರ್ವ ಶುರುವಾಗಿದೆ. ಅರವಿಂದರು ಹೇಳಿದ್ರು, ಮಹರ್ಷಿ ಅರವಿಂದರು ಹೇಳಿದ್ರು, ಅವರು ಸೆರೆಮನೆಯಲ್ಲಿದ್ದರು. ಆ ಸೆರೆಮನೆಯಲ್ಲಿದ್ದಾಗ ಒಂದು ಮಾತನ್ನು ಹೇಳಿದ್ರು. ಅವರ ಕೊನೆಯ ದಿನಗಳಲ್ಲಿ ಮಹರ್ಷಿ ಅರವಿಂದ್ ಘೋಷ್ ಅಂತ ನಾವೇನು ಸ್ವಾತಂತ್ರ್ಯ ಹೋರಾಟದಲ್ಲಿ ನಾವು ಕರಿತೀವಿ, ಆ ಮಹರ್ಷಿ ಅರವಿಂದರು ಒಂದು ಮಾತನ್ನು ಹೇಳಿದರು. ತಾಯಿ ಹೇಳ್ತಾ ಇದ್ದಾಳೆ, ಆ ಕಾಳಿ ಹೇಳ್ತಾ ಇದೆ, ಬಹುತೇಕ ಮುಂದಿನ ದಿವಸದಲ್ಲಿ ಜಗತ್ತನ್ನ ವ್ಯಾಪಿಸ್ತಕ್ಕಂಥ ರೀತಿಯಲ್ಲಿ ಆ ಕಾಳಿ ತನ್ನ ಕಾಳಿ ಕುಣಿತವನ್ನು ಶುರು ಮಾಡ್ತಾಳೆ ಅಂತ. ಅದನ್ನ ತಡೆಯೋ ಶಕ್ತಿ, ಆ ತಡೆಯೋ ಯೋಗ್ಯತೆ ಜಗತ್ತಿಗೆ ಇಲ್ಲ ಅಂತಕ್ಕಂಥದನ್ನ ಅತ್ಯಂತ ಸ್ಪಷ್ಟವಾಗಿ ಆ ಮಹರ್ಷಿ ಅರವಿಂದರು ಹೇಳಿದ್ರು. ಅದು ಎಲ್ಲಿ ಹೇಳಿದ್ರು? ಸೆರೆಮನೆಯ ಕಾರಾವಾಸದಲ್ಲಿ. ಸೆರೆಮನೆಯ ಕಾರಾವಾಸದಲ್ಲಿ. ನಾನು ಎಷ್ಟೋ ಸರಿ ಹೇಳ್ತಾ ಇದ್ದೆ, ಒಬ್ಬ ಹುಡುಗ ಸೆರೆಮನೆಯಲ್ಲಿ ಕುತ್ಕೊಂಡು, ಕಾರಾಗೃಹದಲ್ಲಿ ಕುತ್ಕೊಂಡು ನೆಲದ ಮೇಲೆ ಏನೋ ಬರಿತಾ ಇದ್ನಂತೆ. ಆ ಜೈಲರ್ ಬಂದು ಕೇಳಿದಂತೆ, ಏನೋ ಮಧ್ಯರಾತ್ರಿ ಇದೆಲ್ಲ ಗೀಚ್ತಾ ಇದೀಯಾ ಅಂತ. ಅವನು ಹೇಳಿದಂತೆ, ಜಗತ್ತನ್ನು ಗೆಲ್ಲೋದನ್ನ ನಾನು ಪ್ಲಾನ್ ಮಾಡ್ತಾ ಇದ್ದೀನಿ ಅಂತ. ಆ ಜೈಲರ್ ಹೇಳಿದ ನಗಾಡ್ದಂತೆ, ಹುಚ್ಚ, ಇಲ್ಲಿಂದ ಹೊರಗಡೆ ಹೋಗೋದು ಹ್ಯಾಂಗೆ ಅಂತ ಗೊತ್ತಿಲ್ಲ, ಬದುಕು ಹೋಗ್ತೀಯ ಇಲ್ಲೋ ಗೊತ್ತಿಲ್ಲ, ಜಗತ್ತನ್ನು ಗೆಲ್ತಾನಂತೆ, ಮಲ್ಕೋ ಸುಮ್ಮನೆ ಅಂತ ಅಂದಂತೆ. ಆ ಹುಡುಗ ಮತ್ತೆ ತಲೆ ತೆಗೆಸ್ಕೊಂಡು ಏನೇನೋ ಗೀಚ್ತಾ ಇದ್ದ. ಜೈಲರ್ ಇದ್ನೋ ಇಲ್ಲೋ ಗೊತ್ತಿಲ್ಲ, ಆದ್ರೆ ಆ ಹುಡುಗ ಜಗತ್ತನ್ನು ಗೆದ್ದ. ಅವನೇ ನೆಪೋಲಿಯನ್. ಮಹರ್ಷಿ ಅರವಿಂದ್ರ ಹೇಳಿದ್ರು, ಜಗತ್ತು ಇವತ್ತು ನಮ್ಮನ್ನು ಕಾಯ್ತಾ ಇದೆ, ಆ ತಾಯಿ ಕಾಳಿ ಹೇಳ್ತಾ ಇದ್ದಾಳೆ ಅಂತ. ಇವತ್ತು ಸಾಕಾರ ಆಗ್ತಾ ಇದೆ. ರಾಮ ಜನ್ಮಭೂಮಿ ಜೊತೆಗೆ ಮೊನ್ನೆ ಸಿರ್ಸಿಯಲ್ಲಿ ಮಾತಾಡ್ತಾ ಹೇಳಿದೆ, ರಾಮ ಜನ್ಮಭೂಮಿ ಪ್ರಾರಂಭ ಆಗಿದೆ, ಅದ್ರ ಜೊತೆ ಭಟ್ಕಳದ ಚಿನ್ನದ ಪಳ್ಳಿನೂ ಇದೆ. ನಮಗೇನು ಮುಲಾಜ್ ಗಿಲಾಜ್ ಇಲ್ಲ, ಪತ್ರಿಕೆಯವರು ನೇರವಾಗೇ ಬರ್ಕಳ್ರಿ, ಇದನ್ನ ಥ್ರೆಟ್ ಅಂತ ಬೇಕಾದ್ರೂ ಅನ್ಕೊಳ್ರಿ ಕೆಲವು ಮಂದಿ, ಏನೂ ತೊಂದರೆ ಇಲ್ಲ, ಮಾಡೋದು ಗ್ಯಾರಂಟಿಯೇ. ಇದು ಹಿಂದೂ ಸಮಾಜದ ತೀರ್ಮಾನ, ಅನಂತಕುಮಾರ್ ಹೆಗಡೆಯ ತೀರ್ಮಾನ ಅಲ್ಲ, ಇದು ಹಿಂದೂ ಸಮಾಜದ ತೀರ್ಮಾನ. ಸಿರಸಿಯ ವಿಜಯ ವಿಠಲ ದೇವಸ್ಥಾನ, ಇವತ್ತು ಸಿಪಿ ಬಜಾರದಲ್ಲಿರ್ತಕ್ಕಂಥ ಮಸೀದಿ ಏನಿದೆ ದೊಡ್ಡದು, ಅದು ವಿಜಯ ವಿಠಲ ದೇವಸ್ಥಾನ. ಶ್ರೀರಂಗಪಟ್ಟಣದಲ್ಲಿರ್ತಕ್ಕಂಥ ದೊಡ್ಡ ಮಸೀದಿ ಅಂತ ಕರೀತಾರಲ್ಲ, ಅದು ಮಾರುತಿ ದೇವಸ್ಥಾನ. ಇವತ್ತು ಹೋದ್ರೆ ಮಾರುತಿ ಮೂರ್ತಿ ಕಾಣುತ್ತೆ ಅಲ್ಲಿ. ಸೊ ಹೀಗೆ ದೇಶದ ಮೂಲೆ ಮೂಲೆಗಳಲ್ಲಿ, ಹಳ್ಳಿಯ ಮೂಲೆ ಮೂಲೆಗಳಲ್ಲಿ ಅಪಮಾನಗೊಂಡಿರ್ತಕ್ಕಂಥ ಅನೇಕ ಸಂಕೇತಗಳಿದ್ದಾವೆ. ಅದನ್ನು ಕಿತ್ತು ಹಾಕೋ ತನಕ ಈ ಹಿಂದೂ ಸಮಾಜ ಮತ್ತೆ ವಾಪಸ್ ಕೂತ್ಕೊಳ್ಳೋದಿಲ್ಲ. ಈ ರಣಭೈರವ ಎದ್ದಾಗಿದೆ ಈಗ, ಇನ್ನು ಮತ್ತೆ ಕೂತ್ಕೊಳ್ಳೋ ಪ್ರಶ್ನೆ ಇಲ್ಲ. ಇದಕ್ಕೆ ಸೇಡು ಸೇಡು ಸೇಡು, 1000 ವರ್ಷಗಳ ಸೇಡನ್ನು ತೀರಿಸ್ಕೊಳ್ಳದೆ ಇದ್ರೆ ಇದು ಹಿಂದೂ ರಕ್ತ ಅಲ್ಲ ಅನ್ನುವಂಥದ್ದನ್ನು ಸ್ಪಷ್ಟವಾಗಿ ಹಿಂದೂ ಸಮಾಜ ಹೇಳಿದೆ. ಋಣ ಇಟ್ಟುಕೊಂಡ ಸಮಾಜ ಅಲ್ಲ ಕಣ್ರಿ ನಮ್ದು, ಋಣ ಇಟ್ಕೊಂಡಿರೋ ಸಮಾಜ.
ಡೆಲ್ಲಿ ನಮ್ಮ ಮನೆಗೆ ಆಗಾಗ ಅವರ ಶಿಷ್ಯರು ಬರ್ತಾ ಇರ್ತಾರೆ. ನಮ್ಮ ಪುಣ್ಯ ಅದು. ಕರಪಾತ್ರಿ ಮಹಾರಾಜ್ ಅಂತ ಇದ್ರು. ಅವ್ರು ಹೇಳಿದ್ರು, ಬಹುತೇಕ ನಿಮ್ಗೆಲ್ಲ ಹಿಂದಿ ಅರ್ಥ ಆಗತ್ತೆ ಅಂತ ನಾನು ಭಾವಿಸಿದ್ದೀನಿ. ಅವ್ರು ಹೇಳಿದ್ರು, संतों का तो खून बह गया, हम माफ कर देते हैं. संतों का तो खून बह गया, हम माफ कर देते हैं, लेकिन जिन्होंने गोवध की है, गोहत्या की है, हम माफ नहीं कर सकते, भगवान भी माफ नहीं कर सकता. ಇಂದಿರಾ ಗಾಂಧಿ ಶಾಪ ಕೊಟ್ಟರು, ತುಮಾರಾ ಕುಲ್ ಗೋಪಾಷ್ಟಮಿ ಕೆ ದಿನ್ ಹಿ ಅಂತ್ ಹೋಗಾ ಅಂತ. ಏರ್ ಕ್ರಾಶ್ ನಲ್ಲಿ ಸಂಜಯ್ ಗಾಂಧಿ ಸತ್ತಿದ್ದು ಗೋಪಾಷ್ಟಮಿ, ಇಂದಿರಾ ಗಾಂಧಿಗೆ ಗುಂಡಿಟ್ಟು ಕೊಂದಿದ್ದು ಗೋಪಾಷ್ಟಮಿ, ರಾಹುಲ್ ಗಾಂಧಿ ಬಾಂಬ್ ಬ್ಲಾಸ್ಟ್ ಅಲ್ಲಿ ಸತ್ತಿದ್ದು ಗೋಪಾಷ್ಟಮಿ. ರಾಜೀವ್ ಗಾಂಧಿ. ರಾಜೀವ್ ಗಾಂಧಿ ಬಾಂಬ್ ಬ್ಲಾಸ್ಟ್ ಅಲ್ಲಿ ಸತ್ತಿದ್ದು ಗೋಪಾಷ್ಟಮಿ. ಮಹಾಪುರುಷರ ಶಾಪ ಹೇಗಿರುತ್ತೆ ಅಂತ ನೋಡಿ. ಅವ್ರು ಹೇಳಿದ್ರು, ಗೋಪಾಷ್ಟಮಿ ಕೆ ದಿನ್ ಹಿ ತುಮಾರಾ ಕುಲ್ ಕಾ ಅಂತ್ ಹೋಗಾ ಅಂತ ಹೇಳಿದ್ರು. ಇದು ಮಹಾತ್ಮರ ಶಾಪ, ಭಗವಂತನ ತೀರ್ಮಾನ, ಮಹಾತ್ಮರ ಶಾಪ. ಇದನ್ನ ಮೀರಿ ನಿಲ್ಲಿಕ್ಕೆ ಸಾಧ್ಯವೇ ಇಲ್ಲ. ಮೀರಿ ನಿಲ್ಲಿಕ್ಕೆ ಅದ್ವಾನಿ ಅವರೊಂದು ಮಾತನ್ನು ಹೇಳಿದ್ರು, ನಾನು ಈ ಹೋರಾಟ ಮಾಡಬೇಕಾದ್ರೆ ಗೊತ್ತಿರಲಿಲ್ಲ ಇದೊಂದು ನ್ಯಾಷನಲ್ ಇಶ್ಯೂ ಆಗತ್ತೆ ಅಂತ. ನಾವು ಹೋರಾಟವನ್ನು ಕೈಗೆತ್ಕೊಂಡ್ವಿ, ಆದ್ರೆ ಆ ರಾಮ ತೀರ್ಮಾನ ಮಾಡಿದ್ದ ಮೋದಿ ಅವರ ಕೈನಲ್ಲಿ ತನ್ನ ಪ್ರತಿಷ್ಠೆ ಆಗಬೇಕು ಅಂತ. ಇದು ಸುವರ್ಣ ಕ್ಷಣ ಅಂತ ಹೇಳಿದ್ರು ಅವರು. ಭಗವಂತನ ತೀರ್ಮಾನ, ಭಗವಂತನ ತೀರ್ಮಾನ. ಹಾಗೆ ಇಂತಹ ಒಂದು ಪರ್ವಕಾಲದಲ್ಲಿ ನಾವಿದ್ದೇವೆ. ಕಳೆದ 500 ವರ್ಷಗಳ ನಿರಂತರ ಸಂಘರ್ಷದ ನಂತರದಲ್ಲಿ ಸಿಕ್ಕಿರತಕ್ಕಂಥ ಅದ್ಭುತ ಗೆಲುವಿನ ಒಂದು ಪರ್ವಕಾಲದಲ್ಲಿ ನಾವಿದ್ದೀವಿ. ಯೋಚನೆ ಮಾಡಿ ನಾವೆಷ್ಟು ಪುಣ್ಯವಂತರು ಅಂತ. ಮನೆ ಮನೆಗಳಿಗೆ ಹೋಗಿ ಅಕ್ಷತೆಯನ್ನು ಕೊಟ್ಟು ರಾಮ ಜನ್ಮಭೂಮಿಯ ವಿಜಯದ ಆ ಒಂದು ಸಂಭ್ರಮದಲ್ಲಿ ಪಾಲ್ಗೊಳ್ಳಿ ಅಂತ ನಾವು ಕರೀತಾ ಇದ್ದೀವಿ, ನಾವು ಸುದ್ದಿ ಮಾಡ್ತಾ ಇದ್ದೀವಿ, ನಾವು ಅದರಲ್ಲಿ ಹೋಗ್ತಾ ಇದ್ದೀವಿ, ಅಯೋಧ್ಯೆಗೆ ಹೋಗ್ತಾ ಇದ್ದೀವಿ. ಬಹುತೇಕ ಇದು ಸಣ್ಣ ಕ್ಷಣ ಅಲ್ಲ, ಇದೊಂದು ಐತಿಹಾಸಿಕ ಕ್ಷಣ. ಯಾರಿಗೆ ಭಾವನೆಗಳಿದೆ, ಯಾರಿಗೆ ತನ್ನ ಸಂಸ್ಕೃತಿಯ ಅರಿವಿದೆ, ಯಾರಿಗೆ ತನ್ನ ಪರಂಪರೆಯ ಜ್ಞಾನ ಇದೆ, ಅಂಥವ್ರಿಗೆಲ್ಲರಿಗೂ ಕೂಡ ಇದು ಅತ್ಯಂತ ವೈಭವದ ಕ್ಷಣ. ಯಾರಿಗೆ ಅವರ ರಕ್ತದ ಪರಿಚಯನೇ ಇಲ್ಲ ಅಂಥವ್ರಿಗೆ ನಾನು ಏನು ಹೇಳಬೇಕಾಗಿಲ್ಲ. ಯಾರಿಗೆ ಸಂಸ್ಕೃತಿಯ ಪರಿಚಯನೇ ಇಲ್ಲ ಅಂಥವ್ರ ಬಗ್ಗೆ ನಾನು ಏನು ಹೇಳಬೇಕಾಗಿಲ್ಲ. ಸೊ ದಯವಿಟ್ಟು ಈ ಒಂದು ಅಭಿಯಾನ ಯಶಸ್ವಿ ಆಗಬೇಕು, ಆಗತ್ತೆ. ಅದರ ಜೊತೆಗೆ ಮಹಾಸಂಗ್ರಾಮ ಶುರುವಾಗಿದೆ. ಈ ಸಂಗ್ರಾಮದಲ್ಲಿ ಕೂಡ ಅದೇ ನಿಟ್ಟಿನ ಗೆಲುವಾಗಬೇಕು. ಇದೊಂದು ವೈಶ್ವಿಕ ದಾಖಲೆ ಆಗಬೇಕು, ವೈಶ್ವಿಕ ದಾಖಲೆ ಆಗಬೇಕು. ಭಾರತೀಯ ಜನತಾ ಪಾರ್ಟಿಯ.